ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Meghanajayanth vlog. So ನಾನಿಲ್ಲಿ ಲೇಯರ್ ಕಟ್ ಹೇಗೆ ಮಾಡೋದು ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಾನಿಲ್ಲಿ ಏನೇನು ಟೂಲ್ಸ್ ಬೇಕು ಹೇರ್ ಕಟ್ಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ವಾಟರ್ ಸ್ಪ್ರೇ ಮತ್ತು ಕೋಮ್ ಇರ್ಬೋದು. ನನ್ನ ಕೋಮ್ ನನಗೆ ಅದು ಕಂಫರ್ಟ್ ಅನಿಸುತ್ತೆ, ಅದಕ್ಕೆ ಅದನ್ನು ತೊಗೊಂಡಿದ್ದೀನಿ. ಕ್ಲಿಪ್ಸ್ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ನಿಮಗೆ ಹೇರ್ ಕಟ್ ಮಾಡೋಕ್ಕೂ ಮುಂಚೆ ಸಿಸರ್ನ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಥರ ಪ್ರಾಕ್ಟೀಸ್ ಮಾಡ್ಕೊಬೇಕು. ನಾನಿಲ್ಲಿ ಹೇರ್ಗೆ ವಾಟರ್ ಸ್ಪ್ರೇ ಮಾಡ್ಕೋತಾ ಇದ್ದೀನಿ, because hair dry ಆಗಿದ್ದರೆ ಯಾವುದೇ ಕಾರಣಕ್ಕೂ ಹೇರ್ ಕಟಿಂಗ್ ನೀಟಾಗಿ ಬರಲ್ಲ. ಹಾಗೆ ಹೇರ್ ಕಟ್ ಮಾಡಬೇಕಾದ್ರೆ ದಯವಿಟ್ಟು ಫ್ಯಾನ್ಗಳನ್ನ ಹಾಕೋಬೇಡಿ. ಆ್ಯಂಡ್ ವೆಟ್ಟಲ್ಲಿದ್ದಷ್ಟು ಹೇರ್ ಕಟ್ ಮಾಡೋಕ್ಕೆ ನೀಟಾಗಿ ಪರ್ಫೆಕ್ಟಾಗಿ ಕೂರುತ್ತೆ. ಸೊ ನಾನಿಲ್ಲಿ ಸ್ವಲ್ಪ ವೆಟ್ ಮಾಡ್ಕೋತಾ ಇದ್ದೀನಿ. ವೆಟ್ ಮಾಡಿಕೊಂಡು ಕೋಮ್ ಮಾಡ್ಕೋತಾ ಇದ್ದೀನಿ. ಸಿಕ್ಕಿದ್ರು ಕೂಡ ಹೇರ್ ಕಟಿಂಗ್ ನೀಟಾಗಿ ಕೂರಲ್ಲ, ಸೊ ಕೋಮ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಇಲ್ಲಿ ನಾನು ಇಲ್ಲಿ ಫ್ರಂಟಲ್ಲಿ AR V ಶೇಪ್ನ ಕ್ರಿಯೇಟ್ ಮಾಡ್ಕೋಬೇಕು. ಸ್ವಲ್ಪ ಜನ ವಿ ಶೇಪ್ ಅಂತ ಸಹ ಕರೀತಾರೆ. AR V ಶೇಪ್ನ ಕ್ರಿಯೇಟ್ ಮಾಡ್ಕೋಬೇಕು. ಅದನ್ನು ಒಂದ್ಸಲ ಕೂಮ್ ಮಾಡ್ಕೊಬೇಕು. ಕೂಮ್ ಡ್ರೈಯಲ್ಲಿ ಕೂಮ್ ಮಾಡ್ಕೊಂಡು ಹೇರ್ ಕಟ್ ಮಾಡಿದ್ರೆ ನೋಡಿ ಈ ಥರ ಏರುಪೇರ್ ಬರುತ್ತೆ. ನಾನೊಂದ್ಸಲ ತೋರಿಸ್ತೀನಿ ನೋಡಿ. ಈಗ ನಾನು ಹೇರ್ ಕಟ್ ಮಾಡ್ತಾ ಇದ್ದೀನಿ, ಅಂದರೆ ಡ್ರೈ ಹೇರಲ್ಲೇ ಮಾಡ್ತಾ ಇದ್ದೀನಿ ನೋಡಿ. ಒಂದ್ಸಲ ನೋಡಿ ಈ ಥರ ಏರುಪೇರ್ ಬರುತ್ತೆ. ಒಂದ್ಸಲ ವೆಟ್ ಮಾಡಿ ನೀವು ಕಟ್ ಮಾಡಿದ್ರೆ ಲೈನ್ಸ್ ನೀಟಾಗಿ ಸ್ಟ್ರೈಟಾಗಿ ಸಿಗುತ್ತೆ. ಸೊ ನಾವು ವೆಟ್ ಮಾಡಿ ಹೇರ್ ಕಟ್ ಮಾಡೋದ್ರಿಂದ ಹೇರ್ ಕಟ್ಟಿಂಗ್ ಪರ್ಫೆಕ್ಟಾಗಿ ಸಿಗುತ್ತೆ. ಸೊ ನಾವು ವೆಟ್ ಮಾಡಿ ಹೇರ್ ಕಟ್ ಮಾಡೋದು ತುಂಬ ಒಳ್ಳೆಯದು. ನೋಡಿ ಈಗ ನಾನು ಕೋಮ್ ಮಾಡಿ ಹೇರ್ ಕಟ್ ಮಾಡ್ತಾ ಇದ್ದೀನಿ. ಹೇರ್ ಕಟ್ ಮಾಡಾದ್ಮೇಲೆ ಆ ಲೈನ್ ಎಷ್ಟು ನೀಟಾಗಿ ಸ್ಟ್ರೈಟಾಗಿ ಸಿಗುತ್ತೆ ನೋಡಿ. ಒಂದ್ಸಲ ನೋಡಿ ಸ್ಟ್ರೈಟಾಗಿ ಬಂತು. ಹಾಗೆಯೇ ನಾವು ಇದನ್ನು ಎರಡು ಪಾರ್ಟ್ಸ್ ಆಗಿ ಡಿವೈಡ್ ಮಾಡ್ಕೋತೀವಿ. ನೋಡಿ ನಾನೀಗ ಡಿವೈಡ್ ಮಾಡ್ಕೋತಾ ಇದ್ದೀನಿ. ಡಿವೈಡ್ ಮಾಡಿಕೊಂಡು ನಾನು ಆ ಗೈಡ್ಲೈನ್ಸ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೆ ನಾನು ಸ್ವಲ್ಪ ನನ್ನ ಕ್ಲೈಂಟ್ಸ್ನ ಆಪೋಸಿಟ್ ಸೈಡ್ಗೆ ಸ್ವಲ್ಪ ತಗೊಂಡು ಸ್ಟ್ರೈಟಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಇದೇ ಸಮನಾಗಿ ಆ ಕಡೆ ಸೈಡು ಕೂಡ ತಗೊಂಡು ನೀಟಾಗಿ ಸ್ಟ್ರೈಟಾಗಿ ತಗೋತಾ ಇದ್ದೀನಿ. ಇದನ್ನು ನಾವು ಮೇಯ್ನಾಗಿ ಗೈಡ್ಲೈನ್ಸ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೋಸ್ಕರ ನಾವು ಈ ಥರ ಕಟ್ ಮಾಡ್ಕೊಳ್ಳೋದು. ನಾವು ಮೇಯ್ನ್ ಗೈಡ್ಲೈನ್ಸ್ಗಳನ್ನೇ ಕ್ರಿಯೇಟ್ ಮಾಡ್ಕೊಂಡಿಲ್ಲ ಅಂತಂದರೆ ಹೇರ್ ಕಟ್ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇದನ್ನು ಗೈಡ್ಲೈನ್ಸ್ ಅಂತ ಕರಿತೀವಿ. ಇಲ್ಲಿ ಎರಡು ಪಾರ್ಟ್ ಆಗಿ ಡಿವೈಡ್ ಮಾಡ್ಕೋತಾ ಇದ್ದೀನಿ, ಹಾಗೆ ಕ್ಲಿಪ್ ಹಾಕೊಡ್ತಾ ಇದ್ದೀನಿ. ಇನ್ನೊಂದು, ನಿಮ್ಮ ಫಿಂಗರ್ಸ್ಗೆ ಎಷ್ಟು ಹೇರ್ ಹಿಡಿಯೋಕೆ ಸಾಧ್ಯ ಅಷ್ಟು ಮಾತ್ರ ಬಿಟ್ಟು ಇನ್ನು ಮಿಕ್ಕಿದ್ದಕ್ಕೆ ಕ್ಲಿಪ್ಸ್ ಹಾಕಿ. ರೈಟು ಲೆಫ್ಟಲ್ಲಿ ಎರಡೂ ಸೈಡು ನೀವು ಆ ಹೇರು ನೀಟಾಗಿ ಡಿವೈಡ್ ಆಗಿದೆ ಅಂತ ಚೆಕ್ ಮಾಡಿಕೊಂಡು ಕ್ಲಿಪ್ಸ್ನ ಹಾಕೊಳ್ಳಿ. ಹಾಗೆ ನಾನಿಲ್ಲಿ ನೋಡ್ತಾ ಇರ್ಬೋದು ನೀವು, ನಾನಿಲ್ಲಿ ಹೇರ್ನ ಸ್ಲೈಡ್ ಆಗಿ ಹೇರ್ನ ತಗೊಂಡು ಹೇರ್ನ ಕ್ಲೈಂಟ್ಸ್ನ ಆಪೋಸಿಟ್ ಅಂದರೆ ರೈಟ್ ಸೈಡ್ ಕಟ್ ಮಾಡ್ತಿದ್ರೆ ಸ್ವಲ್ಪ ಲೆಫ್ಟ್ಗೆ ಆದಂಗೆ ತಗೊಂಡು ಹೇರ್ನ ಕಟ್ ಮಾಡಬೇಕಾಗುತ್ತೆ. ಬಟ್ ಚಾನ್ಸ್ ನೀವು ಲೆಫ್ಟಿಂದ ಹೇರ್ ಕಟ್ನ ಸ್ಟಾರ್ಟ್ ಮಾಡಿದ್ರೆ ಅಂದರೆ ರೈಟ್ಗೆ ಆದಂಗೆ ತಗೊಂಡು ನೀವು ಸೈಡ್ಗೆ ಕಟ್ ಮಾಡ್ಕೋಬೇಕಾಗುತ್ತೆ ಸ್ಟ್ರೈಟ್ ಲೈನ್ ಆಗಿ. ಆಗ ನಿಮಗೆ ಲೇಯರ್ ಕಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ನಾನಿಲ್ಲಿ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ನಿಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ನೀವು ಅಬ್ಸರ್ವ್ ಮಾಡಿ ನಿಮಗೆ ಗೊತ್ತಾಗುತ್ತೆ. ನಾನಿಲ್ಲಿ ಸ್ಲೈಡ್ ಆ್ಯಂಗಲ್ ಆಗಿ ತಗೋತಾ ಇದ್ದೀನಿ. ಇನ್ನೊಂದು ಸಲ ನಾನು ಲೈನ್ನ ಚೆಕ್ ಮಾಡ್ಕೊತೀನಿ, because correct ಇದೆಯಾ ಆರ್ ಎಕ್ಸ್ಟ್ರಾ ಹೇರ್ಸ್ ಏನಾದರೂ ಬಿಟ್ಟಿದ್ದೀನಾ ಅಂತ ನೋಡಿಕೊಂಡು, ಮತ್ತೆ ಏನಾದರೂ ಡ್ರೈ ಆದರೆ ಅದನ್ನು ವೆಟ್ ಮಾಡಿಕೊಂಡು ನಾನು ಲೈನ್ಸ್ನ ನೋಡಿಕೊಂಡು, ಕಾಣಿಸ್ತಿದೆ ಅಲ್ವಾ ಲೈನ್ಸ್, ಗೈಡ್ ಲೈನ್ಸ್ನ ನೋಡಿ ಚೆಕ್ ಮಾಡಿಕೊಂಡು ಎಕ್ಸ್ಟ್ರಾ ಇದ್ದರೆ ಅದನ್ನು ಎಕ್ಸ್ಟ್ರಾ ಹೇರ್ನ ರಿಮೂವ್ ಮಾಡ್ಕೋತಾ ಇದ್ದೀನಿ. ನಾನೇನು ವಿ ಶೇಪ್ ಕ್ರಿಯೇಟ್ ಮಾಡಿದ್ದೆ ಅದರ ಪ್ರಕಾರನೇ ನಾವು ಸ್ಲೈಡ್ ಆ್ಯಂಗಲಲ್ಲಿ ನಾವು ಗೈಡ್ಲೈನ್ನ ಹೆಲ್ಪ್ ತಗೊಂಡು ನಾವು ಹೇರ್ ಕಟ್ನ ಮಾಡ್ತಾ ಹೋಗಬೇಕಾಗುತ್ತೆ. ನಾವೇನು ಎರಡು ಭಾಗ ಮಾಡಿದ್ವಿ ಅಲ್ಲಿವರೆಗೂ ರೈಟ್ ಸೈಡ್ ಅಂದರೆ ರೈಟ್ ಸೈಡ್ ಪೂರ್ತಿ ನಾವು ಅದೇ ವೇಲಿ ನಾವು ಕಟ್ ಮಾಡ್ತಾ ಹೋಗಬೇಕು. ಲೆಫ್ಟ್ ಸೈಡ್ ತೊಗೊಂಡಿದ್ರೆ ಲೆಫ್ಟ್ ಸೈಡಿಂದ ನಾವು ಸ್ಟಾರ್ಟ್ ಮಾಡಿದರೆ ನಾವು ಲೆಫ್ಟ್ ಸೈಡಿಂದ ಪೂರ್ತಿ ನಾವು ಆ ಭಾಗ ಪೂರ್ತಿ ಏನು ತೊಗೊಂಡಿದ್ವಿ ಸೇಮ್ ಅದೇ ಗೈಡ್ಲೈನ್ಸಲ್ಲಿ ಹೆಲ್ಪ್ ತೊಗೊಂಡು ಕಟ್ ಮಾಡ್ತಾ ಹೋಗಬೇಕಾಗುತ್ತೆ. ಒಂದ್ಸಲ ನಾವು ಚೆಕ್ ಮಾಡಿಕೊಂಡು ಗೈಡ್ಲೈನ್ಸ್ಗೆ ಕರೆಕ್ಟಾಗಿದ್ರೆ ಅಥವಾ ಎಕ್ಸ್ಟ್ರಾಕ್ಸ್ ಇದೆಯಾ ಅದನ್ನೆಲ್ಲ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ನಾನು ಇಲ್ಲಿ ಏನಾದರೂ ಎಕ್ಸ್ಟ್ರಾ ಇದೆಯಾ ಅಂತ ಚೆಕ್ ಮಾಡಿಕೊಂಡು ಕಟ್ ಮಾಡ್ಕೊತಾನೆ ಇದ್ದೀನಿ. ಸೊ ನೀವೀಗ ನೋಡ್ತಾ ಇರ್ಬೋದು ನೀಟಾಗಿ ಹೇಗೆ ಕ್ರಿಯೇಟ್ ಆಗಿದೆ ಲೇಯರ್ಸ್ ಅಂತ ನೋಡಿ. ನೀಟಾಗಿ layer step by step layer ನೀಟಾಗಿ ಕೂತಿದೆ. ನೆಕ್ಸ್ಟ್ ಬಂದು ನಾನು ಲೆಫ್ಟ್ ಸೈಡ್ಗೂ ಕೂಡ ಅದೇ ಥರ ನಾನು ಹೇರ್ ಕಟ್ನ ಮಾಡ್ಕೋತಾ ಇದ್ದೀನಿ. ನೀವು ಕೂಡ ಅಬ್ಸರ್ವ್ ಮಾಡ್ತಿರ್ಬೋದು, ನಾನು ಸೈಡ್ ಆ್ಯಂಗಲಲ್ಲೇ ತಗೋತಿದ್ದೀನಿ ಹೊರತು ಸ್ಟ್ರೈಟಾಗಿ ತಗೋತಾ ಇಲ್ಲ. ದಯವಿಟ್ಟು ಆ ಥರ ತಪ್ಪನ್ನ ಮಾಡೋಕೆ ಹೋಗ್ಬೇಡಿ. ಆ ಥರ ಇತ್ತು ಅಂದರೆ ಸೇಮ್ ಅದೇ ಥರ ಒಂದೇ ಲೈನ್ ಕಾಣಿಸುತ್ತೆ, ಆಗ ನಿಮಗೆ ಯು ಶೇಪ್ ಕ್ರಿಯೇಟ್ ಆಗ್ಬೋದು ಅಥವಾ ವಿ ಶೇಪ್ ಕ್ರಿಯೇಟ್ ಆಗ್ಬೋದು ಅಷ್ಟೇ ವಿನಃ
ಹೇರ್ ಕಟ್ ಆಗಲ್ಲ. ಮತ್ತು ನಾನು ಎರಡು ಭಾಗಗಳನ್ನು ಎರಡೂ ಕಡೆ ಲೇಯರ್ಸ್ ಏನಿದೆ ಕ್ರಿಯೇಟ್ ಮಾಡಿದ್ದೀವಿ ಅದು ಎರಡು ಸಮನಾಗಿದೆಯಾ ಅಥವಾ ಒಂದು ತುಂಡ ಅಥವಾ ಒಂದು ಉದ್ದ ಇದೆಯಾ ಅಂತ ಎರಡೂ ಕಡೆ ಚೆಕ್ ಮಾಡ್ಕೋತಿದ್ದೀವಿ. ಎರಡೂ ಕಡೆ ಸಮನಾಗಿ ಡಿವೈಡ್ ಮಾಡಿಕೊಂಡು ನಾವು ಏನೇ ಹೇರ್ ಕಟ್ ಮಾಡಿದ್ರು ನಾವು ಮಾಡೋ ಸೆಟ್ಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಏನೇ ಹೇರ್ ಸೆಟ್ಟಿಂಗ್ ಮಾಡ್ತೀವಿ ಬ್ಲೋ ಡ್ರೈನಲ್ಲಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಲೇಯರ್ ಕಟ್ ಮಾಡಿದ್ಮೇಲೆ ನೋಡಿ ಹಿಂದ್ಗಡೆ ಹೇಗೆ ಕಾಣಿಸುತ್ತೆ, ವಿ ಶೇಪಲ್ಲಿ ಬಂದು ಒಂದು ಸ್ಟೆಪ್ ಕಾಣಿಸುತ್ತೆ. ಹಾಗೆ ನಾನು ಸೆಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಹೇರ್ ಸೆಟ್ಟಿಂಗ್ ಮಾಡಾಯಿತು. ಹೇರ್ ಸೆಟ್ಟಿಂಗ್ ಮಾಡಿದ್ಮೇಲೆ ಫಿನಿಶಿಂಗ್ ಇಷ್ಟು ನೀಟಾಗಿ ಬಂದಿದೆ ನೋಡಿ. ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೇರ್ ಕಟ್ ಹೇಗಿದೆ ಅಂತ ದಯವಿಟ್ಟು ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ.